ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈ ದಿನ ಈ ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದವರು ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು ಅಂತೇಳಿ ನಮ್ಮ ರಿಪ್ಪನ್ಪೇಟೆಯಲ್ಲಿ ನಾಳಿಂದ ಚಾಲೋ ಚಾಲೂ ಮಾಡ್ತಾಯಿದ್ದಾರೆ. ದಯಮಾಡಿ ಈ ಥರ ಮಾಡೋದ್ರಿಂದ ನಮ್ಮಲ್ಲಿ ಏನಾಗ್ಬಿಟ್ಟೈತಿ, ನಮ್ಮ ಸಾಗರ ತಾಲೂಕು ಮತ್ತು ಶಿವಮೊಗ್ಗ ಜಿಲ್ಲಾದ್ಯಂತ ಇಲ್ಲಿ ಯಾವುದೇ ನೀರಾವರಿ ವ್ಯವಸ್ಥೆಗಳಿಲ್ಲ. ರೈತರು ಮತ್ತು ರೈತ ಕೂಲಿ ಕಾರ್ಮಿಕರು ಸಾಮಾನ್ಯವಾಗಿ ಸರ್ಕಾರಿ ಭೂಮಿ ಒಳಗೆ ತಮ್ಮ ಬದುಕನ್ನು ನಿಭಾಯಿಸೋಕ್ಕಾಗಿ, ತಮ್ಮ ಬದುಕಿನ ಭದ್ರತೆಗಾಗಿ ಸರ್ಕಾರಿ ಭೂಮಿ ಒಳಗೆ ಈ ಬೋರನ್ನು ಅಳವಡಿಸ್ಕೊಂಡು ಅದಕ್ಕೆ ಪಂಪ್ಸೆಟ್ಟನ್ನು ಹಾಕಿ ಬೆಳೆ ಇನ್ನೊಂದು ಇತ್ಯಾದಿ ಮಾಡ್ತಾಯಿದ್ದಾರೆ. ಅವ್ರಿಗೆ ಆರ್ ಆರ್ ನಂಬರ್ ಇವತ್ತಿಗೂ ತಗೊಳಕ್ಕಾಗಲ್ಲ, ಯಾಕಂದ್ರೆ ಅವ್ರ ಹೆಸ್ರಿಗೆ ಪಾಣಿ ಇಲ್ಲ, ಕೃಷಿ ಕಾರ್ಮಿಕರು ಹೌದು, ಆದರೆ ಕೃಷಿ ಭೂಮಿ ತಗೊಳಂಥ ಅರ್ಹತೆನೂ ಐತೆ ಅವರಿಗೆ, ಬಟ್ ಆದರೆ ಆರ್ ಆರ್ ನಂಬರ್ ತಗೊಳಕ್ಕೆ ಪಾಣಿ ಇಲ್ಲ ಅವ್ರ ಹತ್ರ. ದಯಮಾಡಿ ಈಗ ಸರ್ಕಾರ ಈ ವಿದ್ಯುತ್ ಶಕ್ತಿ ನಿಗಮದವ್ರು ಏನು ಮಾಡಿಬಿಟ್ಟಾರೆ ಅಂದರೆ, ನಮ್ಗೆ ಈ ಫ್ರೀ ವ್ಯವಸ್ಥೆ ಕೊಡ್ತಾಯಿದ್ದಾರಲ್ಲ, ಯಾವುದು ಈ ಗೌರ್ಮೆಂಟ್ ಯಾವುದೇ ಸಬ್ಸಿಡಿ ಸ್ಕೀಮ್ ಕೊಡ್ತಿದ್ರು ಆಧಾರ್ ಕಾರ್ಡ್ ಜಂಟಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದೇ ಟೈಪು ನಮ್ಮ ಕೃಷಿ ಪಂಪ್ಸೆಟ್ಟಿಗೂ ಆಧಾರ್ ಕಾರ್ಡ್ ಜಂಟಿ ಮಾಡಬೇಕು ಅಂತ ಇವ್ರೀಗ ಚಾಲನೆ ಕೊಟ್ಬಿಟ್ರು ಈಗ. ಬಟ್ ಹಂಗಂತೇಳಿ ನಮ್ಮ ರೈತ ಸಂಘ ಸುಮ್ಮನೆ ಕಣ್ಣು ಮುಚ್ಚಿ ಕುತ್ಕೊಳಕ್ಕೆ ಬರೋದಿಲ್ಲ. ಅಸಹಾಯಕ ರೈತರು ಕೆಲವರು ಒಬ್ರಿಗೆ ಏನೈತಿ, ಅಪ್ಪನ ಹೆಸ್ರಿಗೆ ಪಾಣಿ ಐತಿ, ಎಂಟತ್ತು ಕಡೆ ಜಮೀನು ಇದ್ದವು, ಮಕ್ಕಳು ಎಲ್ಲ ಕಡೆ ಮಕ್ಕಳು ಡಿವೈಡ್ ಆಗಿರ್ತಾರೆ, ಬೋರ್ವೆಲ್ ತೆಗ್ಸ್ಕೊಂಡಿರ್ತಾರೆ. ಬಟ್ ಅವರಿಗೆ ಆರ್ ಆರ್ ನಂಬರ್ ತಗೊಳಕ್ಕೆ ಅಪ್ಪಂದು ಒಂದೇ ಪಾಣಿ ಹೆಸರಿನ ಮೇಲೆ ಇರ್ತೈತಿ. ಆವಾಗ ಅವನಿಗೆ ಆಧಾರ್ ಕಾರ್ಡ್ ಕೊಟ್ಟರೆ ಐದು ಬೋರ್ವೆಲ್ಲಿಗೆ ಒಂದೇ ಆಧಾರ್ ಕಾರ್ಡ್ ಮಾತ್ರ ರೈಟ್ ಮಾರ್ಕ್ ಆಕೈತಿ. ಇನ್ನು ನಾಲ್ಕು ಬೋರ್ವಿಗೆ ಹಾಕಿರೋ ಮಿಷನ್ನು ಅದು ಹೊರಗೆ ಕುಳ್ಕೋತಾವು. ಆವಾಗ ಕಮರ್ಷಿಯಲ್ ಫಿಕ್ಸ್ ಮಾಡ್ತಾನೆ ಅವನು. ದಯಮಾಡಿ ಈ ಟೈಪ್ ಮಾಡೋಕ್ಕೆ ನಮ್ಮ ರೈತ ಸಂಘ ಯಾವುದೇ ಕಾರಣಕ್ಕೂ ನಾವು ಕೊಡೋದು ಇಲ್ಲ, ಒಪ್ಪೋದು ಇಲ್ಲ. ಸರ್ಕಾರ ಇದಕ್ಕೆ ಮಧ್ಯ ನಮಗೊಂದು ಹೇಳಿಕೆ ಕೊಡಬೇಕು. ಏನು ಹೇಳಿಕೆ ಕೊಡಬೇಕು? ಆರ್ ಆರ್ ನಂಬರ್ ಇಲ್ಲದೆ ಇರೋಂಥ ರೈತರು ಈಗ ಹೆಚ್ಚು ಕಡಿಮೆ ಒಂದು ರಾಜ್ಯಮಟ್ಟಕ್ಕೆ ಹೋದರೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಇರ್ಬೋದು ಕೃಷಿ ಪಂಪ್ಸೆಟ್ಗಳು. ನಮ್ಮ ಸಾಗರ ತಾಲೂಕಿನಾಗೆ ಹತ್ತರಿಂದ ಹದಿನೈದು ಸಾವಿರ ಕೃಷಿ ಪಂಪ್ಸೆಟ್ಗಳು ಆರ್ ಆರ್ ನಂಬರ್ ಇಲ್ದವು ಇದಾವು. ಇವಕ್ಕೆ ಅಕ್ರಮ ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ಅಕ್ರಮ ಅಲ್ಲ. ಅವರು ರೈತ ಕೂಲಿ ಕಾರ್ಮಿಕರು, ರೈತರು, ಸಣ್ಣ ಹಿಡುವಳಿದಾರರು ಸರ್ಕಾರಿ ಭೂಮಿ ಒಳಗೆ ಇನ್ನೂ ಅವರಿಗೆ ಅಪ್ರೂವಲೇ ಸಿಕ್ಕಲ್ಲ ಭೂಮಿ. ಅವರು ಬೆಳೆ ಮಾಡೋಕ್ಕಾಗಿ ಪಂಪ್ಸೆಟ್ನ ಇದು ಬೋರನ್ನು ಓಡಿಸಿ ಕರೆಂಟನ್ನು ಅಳವಡಿಸ್ಕೊಂಡಿದ್ದಾರೆ. ಅವ್ರಿಗೆ ಆರ್ ಆರ್ ನಂಬರ್ ಇಲ್ಲದೇ ಇವರು ಆಧಾರ್ ಕಾರ್ಡ್ ಹೆಂಗಪ್ಪ ಮಾಡ್ತಾರೆ?
ಹಾಂ, ಇವರು ಈ ಇಲಾಖೆಯವರು, ಮೆಸ್ಕಾಂ ಇಲಾಖೆಯವರು ಇವ್ರಿಗೆ ನಷ್ಟ ಆಕೈತಿ. ಈಗ ಸರ್ಕಾರ ಹತ್ತರಿಂದ ಹನ್ನೊಂದು ಕೋಟಿ ರೂಪಾಯಿ ಇವರಿಗೆ ಈ ಕೃಷಿ ಪಂಪ್ ಸೆಟ್ಟಿಗೆ ಬಳಸ್ಕಿನ ಅಂತ ಸಬ್ಸಿಡಿಗಳನ್ನ ಕೊಡ್ತೈತಿ. ಇವ್ರು ಟೋಟಲಿ ಮ್ಯಾನೇಜ್ಮೆಂಟ್ ಅಕ್ರಮ ಇರೋ ಪಂಪ್ ಸೆಟ್ಟಿನಿಂದ ಲಾಸ್ ಆಗ್ತೈತಿ ಅಂತೇಳಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬಿಟ್ರೆ ಆರ್ ಆರ್ ನಂಬರಿಗೆ, ಆಧಾರ್ ಕಾರ್ಡ್ ಆರ್ ಆರ್ ನಂಬರಿಗೆ ಲಿಂಕ್ ಇರೋರಿಗೆ ಮಾತ್ರ ನಾವು ಸಬ್ಸಿಡಿ ಕೊಡ್ತೀವಿ, ಸಪ್ರೇಟ್ ಇರೋರಿಗೆ ನಾವು ಕೊಡೋದಲ್ಲ ಅಂಥೇಳಿ ಕೊನೆಗೆ ಅವ್ರ ಮೋಟ್ರನ್ನ ಕಟ್ ಮಾಡೋದು ಅಥವಾ ಅವ್ರ ಕಾನೂನುಬದ್ಧವಾಗಿ ಬೇರೆ ರೀತಿ ಅವ್ರಿಗೆ ಹಿಂಸೆ ಮಾಡೋದು ಮಾಡೋಕ್ಕಾಗಿ ನೋಡ್ತಾ ಇದ್ದಾರೆ. ಒಬ್ಬ ಎಲ್ಲ ಅರ್ಹತೆ ಇದ್ದು ಮೂರ್ನಾಲ್ಕು ಕಡೆ ಬೋರನ್ನು ಓಡಿಸಿ ಮಿಷನ್ ಹಾಕ್ತವಂಗೆ ಸಮೇತನೂ ಆಧಾರ್ ಕಾರ್ಡ್ ಲಿಂಕ್ ಕೊಟ್ಟ ತಕ್ಷಣ ಒಂದೇ ಮಿಷನಿಗೆ ಪವರ್ ಬರ್ತೈತಿ, ಇನ್ನು ಉಳಿಕೆ ನಾಲ್ಕು ಮಿಷನಿಗೂ ಅವನು ಎಕ್ಸ್ಟ್ರಾ ದುಡ್ಡು ಕಟ್ಬೇಕು. ಎಕ್ಸಾಂಪಲ್ ನಿಮಗೆ ಹೇಳೋದಂದ್ರೆ ಉದಾಹರಣೆ, ಒಂದು ಮನೇಲಿ ಅಣ್ಣ ತಮ್ಮ ಡಿವೈಡ್ ಆಗಿರ್ತಾರೆ, ಅವ್ರ ಒಟ್ಟು ಕುಟುಂಬದ ಒಂದು ಆಸ್ತಿ ಮೇಲೆ ಇರ್ತೈತಿ. ಬಟ್ ಆವಾಗ ಅವ ಆಧಾರ್ ಕಾರ್ಡ್ ಲಿಂಕ್ ಮಾಡೋಕೆ ಹೋದತ್ಲೆ ಒಬ್ಬಗೆ ಯಜಮಾನಿಗೆ ಮಾತ್ರ ಬರ್ತೈತಿ, ಇನ್ನು ಉಳ್ಕೆರೆಲ್ಲ ಔಟ್ ಆಗ್ಬಿಡ್ತಾರೆ.
ಈಗ ಸರ್, ಈಗ ಈಗ ನೀವು ಹೇಳಿದ ಹಾಗೆ ಈಗ ಇಷ್ಟರೊಳಗಡೆ ಈಗ ಏನು ಒಂದಿಷ್ಟು ಅಮಾಯಕ ರೈತರಿದ್ದಾರೆ, ಅವರು ಗೊತ್ತಿಲ್ಲದೇ ಆರ್ ಆರ್ ನಂಬರನ್ನು ಆರ್ ಆರ್ ನಂಬರಿಗೆ ಆಧಾರನ್ನು ಲಿಂಕ್ ಮಾಡಿರ್ತಾರೆ. ಹೌದು, ಅವ್ರ ಪರಿಸ್ಥಿತಿ ಏನು?
ಸರ್, ಅವ್ರ ಪರಿಸ್ಥಿತಿ ಈ ಕೆ ಬೇರಿಗೆ ಏನಾಯ್ತು ಗೊತ್ತಾ? ಕೆ ಬೇರಿಗೆ ಏನಾಯ್ತು ಗೊತ್ತಾ ಸರ್? ಈಗ ಈಗ ನಿಮ್ಮ ತಂದೆಯ ಹೆಸ್ರಿಗೆ ಜಮೀನು ಐತಿ, ನೀವು ಐದು ಬೋರ್ ಐತಿ ನಿಮ್ಮ ಮನೆಗೆ, ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬಿಟ್ಟಿರಿ. ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದಾಗ ಅವನು ನಾಲ್ಕು ಮಿಷನ್ಯಾಗ ಔಟ್ ಹಾಕ್ಯಾನ, ಒಂದೇ ಮಿಷನಿಗೆ ಮಾತ್ರ ಸೆಲೆಕ್ಟ್ ಹಾಕ್ಯಾನ ಅವ. ಅನಿವಾರ್ಯ ಅದು. ಒಬ್ಬನಿಗೆ ಒಬ್ಬನಿಗೆ ಇವನು ಅರ್ಹತೆ ಕೊಡೋದು ಎಷ್ಟು ಜನಕ್ಕೆ ಕೊಡ್ತಾನೆ ಸಬ್ಸಿಡಿನ? ಒಂದು ಕುಟುಂಬಕ್ಕೆ ಒಬ್ಬನಿಗೆ ಕೊಡ್ತಾನೆ. ಹಾಂ, ಅದಕ್ಕೆ ಆರ್ ಆರ್ ನಂಬರ್ ತಾಳೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಈಗ ಅವ ಆಧಾರ್ ಕಾರ್ಡಿಗೂ ಆರ್ ಆರ್ ನಂಬರಿಗೂ ತಾಳೆ ಆಗ್ತಿಲ್ಲ. ಕೆಲವು ಜನ ರೈತರು ಏನು ಮಾಡಿಬಿಟ್ಟಾರೆ, ಅವನು ರೆಕಾರ್ಡ್ ಭೂಮಿ ಅರ್ಧ ಕಿಲೋಮೀಟ್ರ್ ಆಚೆಗೆ ಐತಿ, ಈಚೆಗೆ ಸರ್ಕಾರಿ ಭೂಮಿ ಒಳಗೆ ಬೋರ್ ತಕ್ಕೊಂಡು ವ್ಯವಸಾಯ ಮಾಡ್ತಾ ಇರ್ತಾನೆ. ಈಗ ಜಿ ಪಿ ಎಸ್ ಮಾಡಿದಾಗ ಆಧಾರ್ ಕಾರ್ಡು ಮತ್ತು R R number link out ಹಾಕೋ ಕೆಲವು. ನಿಮ್ಮ ಬೋರ್ ಎಲ್ಲೈತೆ ಅಲ್ಲಿ ಜಿ ಪಿ ಎಸ್ ಮಾಡ್ತಾನೆ. ಜಿ ಪಿ ಎಸ್ ಮಾಡಿದಾಗ ನಿಮ್ಮ ಭೂಮಿ ಇರೋದು ಒಂದು ಕಿಲೋಮೀಟ್ರ್ ಆಚೆಗೆ, ನೀವು ಸರ್ಕಾರಿ ಭೂಮಿಯಾಗ ಇಲ್ಲಿ ಆ ಪಾಣಿ ಕೊಟ್ಟು ಮಾಡ್ಕೊಂಡಿರಲ್ಲ. ಈಗ ಅದೆಲ್ಲದೂ ಇಕ್ಕಟ್ಟಿಗೆ ಬರ್ತಾರೆ ಈಗ ರೈತರು. ಆವಾಗ ನಾವು ಏನೇ ಹೋರಾಟ ಮಾಡಿದ್ರು ಬರೋದಲ್ಲ ಅಲ್ಲಿ. ಒಂದು ಆಯೋಗ ಅವರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋಕ್ಕೆ ಅವಕಾಶ ಮಾಡಿ ಕೊಟ್ಟ ಮ್ಯಾಕೆ ಮುಗೀತು. ಅಷ್ಟರೊಳಗೆ ನಾವು ರೈತರು ಎಚ್ಚೆತ್ತು ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡ್ ಲಿಂಕ್ ಮಾಡೋಕ್ಕೆ ನಾವು ಕೊಡೋದಿಲ್ಲ. ನಾವೊಬ್ಬರು ಈ ರೈತ ಕೂಲಿ ಕಾರ್ಮಿಕರು ನಮ್ಮ ಬದುಕಿಗಾಗಿ ಮಾಡ್ತಾ ಇರೋದು ನಾವು ವ್ಯವಸಾಯನ. ನೀವು ಹಂಗಾರೆ ನಮಗೆ ಎಲ್ಲ ಕಡೆಯೂ ನೀರು ಕೊಟ್ಬಿಟ್ರಿ, ನೀವು ನಿಮ್ಮದು ಪಂಪ್ ಸೆಟ್ಟೇ ಬೇಡ ನಮಗೆ.
ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್ಕಾರಕ್ಕೆ ಸರ್, ನಾವೀಗ ರೈತ ನೀರನ್ನು ಬಳಸ್ಕಿನೋದಕ್ಕೆ ಯಾವುದೇ ಲಿಂಕನ್ನು ಮಾಡಬಾರ್ದು.
ಯಾಕಂದರೆ ಇದನ್ನ ಸ್ವತಂತ್ರವಾಗಿ ಸಬ್ಸಿಡಿ ಕೊಡ್ಬೇಕು ನಮಗೆ.
ಹೌದು, ಈಗ ನೀವು ಹೇಳ್ತಿರೋದು ಸರಿ ಇದೆ ಅಂತಾದರೆ ಸ್ಥಳೀಯ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಮತ್ತು ರೈತರ ಅವರ ಕಷ್ಟಗಳನ್ನು ಆಲೈಸ್ಬೇಕಲ್ಲ.
ಹಾಂ ಹ್ಞೂ
ಇದ್ರ ಬಗ್ಗೆ ಯಾವ ಕ್ರಮ ಕ ಅಂದರೆ ಇದ್ರ ಬಗ್ಗೆ ಏನು ಧ್ವನಿ ಆಗ್ತೀರಿ ನೀವು?
ಸರ್, ಈಗ ಇದ್ರ ಬಗ್ಗೆ ನಾವು ಧ್ವನಿ ಆಗ್ಬೇಕಂದ್ರೆ ರೈತರ ಬಗ್ಗೆ ಶಾಸಕರು ಅಧ್ಯಯನ ಮಾಡ್ಬೇಕು. ಬರೀ ಶಾಸಕರು ಆಯ್ತೀವಿ, ವಿಧಾನಸೌಧಕ್ಕೆ ಹೋದೀವಿ, ಒಂದಿಷ್ಟು ಫಂಡ್ ತಂದೀವಿ, ರೋಡ್ ಕೆಲಸ ಮಾಡಿಸ್ತೀವಿ, ಇದಲ್ಲ. ರೈತನ ಬದುಕು ಏನು ಮೂರ ಬಟ್ಟೆ ಬಿದ್ದ ಬಿದ್ದಾನೆ ಈಗ ಸರ್ಕಾರಿ ಜಾಗದಾಗ ಹೊಡ್ಸ್ಕಿಂದರಿಗೆ ಆಧಾರ್ ಕಾರ್ಡ್ ಲಿಂಕ್ ಹೆಂಗೆ ಮಾಡ್ತಾನವ? ಆರ್ ಆರ್ ನಂಬರೇ ಸಿಕ್ಕಲ್ಲಲ್ಲ ಅವನಿಗೆ. ಸರ್ಕಾರ ಹಿಂಗ ತನಕ ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕಿನಕ್ಕೆ ಅವಕಾಶ ಇತ್ತು. ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ದಿಢೀರಂತ ಅದನ್ನ ತೆಗೀತು. ಹಾಂ, ಈಗ ಅವ್ನು ಹೆಂಗೆ ಲಿಂಕ್ ಮಾಡ್ಕಿತ್ತಾನವ? ನೀವು ಲಿಂಕ್ ಇದೆ, ನಿಮ್ಮ ಆರ್ ಆರ್ ನಂಬರ್ ಬೇಕಾದ್ರೆ ಪಾಣಿ ಕೊಡ್ರಿ ಅಂತಾರೆ. ಹಾಂ, ಪಾಣಿ ಎಲ್ಲಿಂದ ತರ್ತಾನವ? ಕೃಷಿ ಕಾರ್ಮಿಕ ಸರ್ಕಾರಿ ಭೂಮಿನ ವ್ಯವಸಾಯಕ್ಕೆ ಬಳಸ್ಕೊಳಕ್ಕೆ ಅವನಿಗೆ ಅವಕಾಶ ಐತಿ, ಬಳಸ್ಕಿಬಿಟ್ಟನವ. ಆರ್ ಆರ್ ನಂಬರ್ ತಗೊಳಕ್ಕೆ ಬರ್ತಾ ಇಲ್ಲ. ಅಂಥ ಅಂಥ ಪಂಪ್ ಸೆಟ್ಗಳು ಇವತ್ತು ನಮ್ಮ ಕರ್ನಾಟಕದಾದ್ಯಂತ ಫಿಫ್ಟಿ ಪರ್ಸೆಂಟೇಜ್ ಇದ್ದಾವೆ.
ಈ ವಿಷಯದ ಬಗ್ಗೆ ಎಲ್ಲೂ ಹೋರಾಟಗಳೇ ನಡೀತಾ ಇಲ್ಲಲ್ಲ ಇದ್ರ ಬಗ್ಗೆ.
ಇಲ್ಲ ಇಲ್ಲ, ರಾಜಮಟ್ಟದಾಗ ನಡೀತೈತಿ. ರಾಜಮಟ್ಟದಾಗ ಈಗ ಬಯಲುಸೀಮೆ ಭಾಗದಾಗೆಲ್ಲ ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡನ್ನು ನಾವು ಕೃಷಿ ಪಂಪ್ ಸೆಟ್ಟಿಗೆ ಆರ್ ಆರ್ ನಂಬರಿಗೆ ಜೋಡಣೆ ಮಾಡೋದಿಲ್ಲ ಅಂತ ಸ್ಟ್ರೈಕ್ ನಡೀತಾ ಇದ್ದಾವೆ ಈಗ.
ಮತ್ತು ಈ ಭಾಗದಲ್ಲಿ
ಬಟ್ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಈಗ ಪ್ರಾರಂಭದ ಹಂತದಾಗ ನಾವು ತಗೋಬೇಕೀಗ.
ಯಾವ ರೀತಿ ಸ್ಟೆಪ್ ಇಡ್ಬೇಕು?
ಯಾವ ರೀತಿ ಸ್ಟೆಪ್ ಅಂದರೆ, ಯಾವುದೇ ಕಾರಣಕ್ಕೂ ನಾವು ಆರ್ ಆರ್ ನಂಬರಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡೋಕ್ಕೆ ನಾವು ಕೊಡೋದಿಲ್ಲ ಅಂತೇಳಿ ಡಿ ಸಿ ಕಚೇರಿ ಮುಂದೆ ಸತ್ಯಾಗ್ರಹ ಚಾಲೂ ಮಾಡ್ತೀವಿ ನಾವು. ನಾನು ಒಬ್ಬನೇ ಅಲ್ಲ, ರೈತ ಕಂಪ್ಲೀಟು ಪ್ರತಿಯೊಬ್ಬ ಬೋರನ್ನು ತೆಗೆಸಿ ಕರೆಂಟ್ ಕಲೆಕ್ಷನ್ ತಗೊಂಡ ಪ್ರತಿಯೊಬ್ಬ ಮನುಷ್ಯನೂ ಅಲ್ಲಿ ಪಾಲ್ಗೊಳ್ಬೇಕು. ರೈತ ಸಂಘ ನಾನೊಬ್ಬ ಟವಲ್ ಹಾಕಿದ ತಕ್ಷಣ ನಾನೊಬ್ಬ ಮುಖಂಡ ಅಲ್ಲ, ಅವರವ್ರ ಉದ್ಯೋಗಕ್ಕೆ ಅವರೆಲ್ಲ ಸಂಘಟಕ ಸಂಘಟಕರಾಗಿ ಹೋರಾಟಕ್ಕೆ ರೆಡಿ ಆಗ್ಬೇಕು. ಸ್ವತಂತ್ರ ನಮ್ಮ ದೇಶಕ್ಕೆ ಯಾರೋ ಇಬ್ಬರು ಮೂರು ತಂದು ಕೊಡ್ನಲ್ಲ, ಪ್ರತಿಯೊಬ್ಬರು ಬೆನ್ನೆಲುಬಾಗಿ ಹೋರಾಟ ಮಾಡಿ ನಮಗೆ ಹೆಂಗೆ ಸ್ವತಂತ್ರ ತಂದರು ಅದೇ ಥರನೇ ರೈತ ಒಬ್ಬ ಉದ್ಯಮಿ, ಅವ ಅವನು ಬದುಕು ಫಸ್ಟು, ಆ ನಂತರ ಬೆಳೆದಿರೋ ಹೆಚ್ಚುವರಿ ಫುಡ್ಡನ್ನು ನಾವು ಯಾರಿಗೆ ಕೊಡ್ತಾ ಇರ್ತೀವೋ? ಸರ್ಕಾರಕ್ಕೆ ಕೊಡ್ತೀವಿ ನಾವು. ಹಾಂ, ಸರ್ಕಾರ ಹಂಗಾರೆ ನಮಗೆ ಉಚಿತವಾಗಿ ಕರೆಂಟ್ ಕೊಡೋಂಥ ಒಂದು ವ್ಯವಸ್ಥೆ ಇಲ್ಲ. ಧೀಮಂತ ನಾಯಕರು ದೇವರಾಜ್ ಅರಸು ಮತ್ತು ಬಂಗಾರಪ್ಪ ಇಂಥವರೆಲ್ಲ ರೈತರ ಕಷ್ಟಗಳನ್ನ ನೋಡ್ಕಿಂದೆ ಉಚಿತ ಕರೆಂಟ್ ಕೊಡೋ ವ್ಯವಸ್ಥೆ ಮಾಡಿದರು. ಇವ್ರೀಗ ದಮ್ರಾಟ ಆಡೋದೇನು ಗೊತ್ತಾ? ಆಧಾರ್ ಕಾರ್ಡ್ ಲಿಂಕ್ ಮಾಡಿ ನಿಮ್ಮ ಮನೆಗೆ ಒಂದು ಮೋಟ್ರಿ ಮಾತ್ರ ಕೊಡೋಂಥ ಒಂದು ವ್ಯವಸ್ಥೆ ಹುನ್ನಾರ ನಡೀತೈತಿ ಈಗ.
ಅದೇ ಈಗ ಬಂಗಾರಪ್ಪ ಸಾಹೇಬರು ಉಚಿತ ವಿದ್ಯುತ್ತನ್ನು ರೈತರಿಗೆ ಕೊಟ್ಟರು. ಬಂಗಾರಪ್ಪ ಸಾಹೇಬರ ಮಗ ಇವಾಗ ಸಚಿವರಾಗಿದ್ದಾರೆ, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಇದ್ರ ಬಗ್ಗೆ ಅವ್ರ ಗಮನಕ್ಕೆ ತರ ತರ ವ್ಯವಸ್ಥೆ ಮಾಡ್ತೀರಾ?
ಅವ್ರ ಗಮನಕ್ಕೆ ನಾವು ಡಿ ಸಿ ಆಫೀಸ್ನೇ ಕುಂತಾಗಲೇ ಬರೋದು. ದೊಡ್ಡ ದೊಡ್ಡ ನಾಯಕರಿಗೆ ನಾವು ಸಣ್ಣ ಸಣ್ಣ ಮೆಸೇಜ್ ಮುಟ್ಟೋದಿಲ್ಲ.
ದೊಡ್ಡ ದೊಡ್ಡ ನಾಯಕರು ಆಗ್ಬಿಡ್ತಾರಲ್ಲ ಈಗ, ಎಮ್ ಎಲ್ ಎ ಆದವರು, ಮಂತ್ರಿ ಆದವರು, ಅವ್ರ ಗಮನಕ್ಕೆ ಸಣ್ಣ ಸಣ್ಣ ವಿಚಾರಗಳು ಹೋಗೋದಲ್ಲ, ಕೇಳೋದಿಲ್ಲ. ಹಿಂದೊಂದು ದಿನ ಹೇಳಿದ್ನಲ್ಲ, ಆರು ಸಾವಿರ ಒಳಗೆ ಇವ್ರು ಮೂವತ್ತು ಕಿಲೋಮೀಟ್ರಾಗಿರ್ತಾರೆ, ಆರ್ಸಿದ ಮ್ಯಾಗ ನೂರ ಎಂಬತ್ತು ಕಿಲೋಮೀಟ್ರ್ ಸ್ಪೀಡ್ನಾಗ ಇರ್ತಾರೆ ಅಂತ. ಹಾಗಾಗಿ ಅವ್ರ ಗಮನಕ್ಕೆ ಹೋಗ್ಬೇಕು ಅಂದರೆ ನಾವು ಪ್ರತಿಭಟನೆ ಮಾಡಬೇಕು, ಹೋರಾಟಗಳನ್ನ ಮಾಡಬೇಕು. ರೈತರು ಬೀದಿಗಿಳಿದ ಮೇಲೆ ಮಾತ್ರ ಬರೋದು.
ರೈತರು ಸಾಥ್ ಕೊಡ್ತಾರಾ ಇದಕ್ಕೆ?
ರೈತರು ಸಾಥ್ ಕೊಡದೇ ಇದ್ರಣ ಇಲ್ಲಿ ನಮ್ಮ ಸಾಗರ ತಾಲೂಕಿನಾಗ ಹೆಚ್ಚು ಕಡಿಮೆ ಮೂವತ್ತು ನಲವತ್ತು ಐವತ್ತು ಸಾವಿರ ಕೃಷಿ ಮೋಟ್ರುಗಳು ಇದಾವೆ. ನಲವತ್ತೈವತ್ತು ಸಾವಿರ ಕೃಷಿ ಮೋಟ್ರುಗಳು. ಇದರ ಫಿಫ್ಟಿ ಪರ್ಸೆಂಟೇಜಿಗೆ ಆರ್ ಆರ್ ನಂಬರೇ ಇಲ್ಲ, ಎಲ್ಲ ಅಕ್ರಮ ಅಂತ ಹೇಳ್ತಾರೆ. ಹೆಂಗ್ರಿ ಅಕ್ರಮ? ನಾವೇನೇ ಇಲ್ಲಿ ಬೆಳೆ ಬೆಳೆದು ಚೀನಾನೋ ಪಾಕಿಸ್ತಾನಕ್ಕೆ ಕಳಿಸ್ತಾ ಇದೀವ? ಹಾಂ, ನಾನು ಬದುಕನ್ನು ಕಟ್ಕೊಂಡು ಹೆಚ್ಚುವರಿ ಆಗಿದ್ದು ನಿಮಗೂ ಕೊಡ್ತಾ ಇದ್ದೀನಲ್ಲ ನಾನು, ನನಗೆ ನೀವು ಉಚಿತ ಕರೆಂಟ್ ಕೊಡೋಕ್ಕಾಗೋದಲ್ಲ. ಬಂಗಾರಪ್ಪನ ಪೀರಿಯಡ್ನಾಗ ಉಚಿತ ಕರೆಂಟ್ ಎಲ್ಲ ರೈತರಿಗೂ ಅಂತ ಪಬ್ಲಿಕ್ಕಾಗಿ ಕೊಟ್ಬಿಟ್ರು. ಈಗ ಯಾಕಪ್ಪ ಆಧಾರ್ ಕಾರ್ಡ್ ಜೋಡಿಸ್ಬೇಕು ನೀವು? ಹಾಂ, ಇದು ಜನಸಾಮಾನ್ಯರು ಮತ್ತು ಕೃಷಿಕರ ಮೇಲೆ ಮಾಡ್ತಕ್ಕಂಥ ಗದ ಪ್ರಯೋಗ ಇದು. ಯಾವುದೇ ಸರ್ಕಾರಗಳು ನೋಡ್ರಿ, ಸರ್ಕಾರ ಬರೋಕ್ಕಿಂತ ಮೊದಲನೇ ಈ ವಿಚಾರನ ತರದೇ ಇಲ್ಲ ಅವ. ಸರ್ಕಾರ ಬಂದೈತ್ಲೆ ಅವ್ನ ಖಜಾನಿಗೆ ದುಡ್ಡು ಬರೋದನ್ನ ಹುಡುಕ್ತಾನೆ ಅಷ್ಟೇ.
ಈಗ ಮಂಜಪ್ಪ ಹಿರೇನೆಲ್ಲೂರವರಿಗೆ ಒಂದು ಪ್ರಶ್ನೆ ಇದೆ.
ಸರ್ ಕೇಳ್ರಿ,
ತಾವುಗಳು ಈಗ ಈ ಒಂದು ಆಧಾರ್ ಲಿಂಕಿಗೆ ಆರ್ ಆರ್ ನಂಬರ್ನ ಆರ್ ಆರ್ ನಂಬರಿಗೆ ಆಧಾರ್ ಲಿಂಕನ್ನು ಏನು ಜೋಡಣೆ ಮಾಡಬೇಕು, ಈ ವಿಷಯದ ಬಗ್ಗೆ ನೀವು ಏಕಾಂಗಿ ಹೋರಾಟ ಮಾಡ್ತಿದ್ದೀರಿ ಅಲ್ವಾ?
ಜೋಡಣೆ ಮಾಡ್ತಾರೆ
ರೈತ ಸಂಘಟನೆ ಮುಖಂಡರು ಅಂತೇಳಿ ಏಕಾಂಗಿ ಹೋರಾಟ ಮಾಡ್ತಿದ್ದೀರಿ ಮಂಜಪ್ಪನವರೇ. ಇದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ನಿಮ್ಮ ಜೊತೆಗೆ ಎಷ್ಟು ಜನ ರೈತರು ರೈತರಿಗೆ ಅನುಕೂಲ ಆಗುತ್ತೆ ನಿಮ್ಮಿಂದ ಅನ್ನುವ ಒಂದು ಪ್ರಶ್ನೆ ಇದೆ. ಇದ್ರ ಬಗ್ಗೆ ನೀವು ಉತ್ತರಿಸಬೇಕು.
ಸರ್. ಈಗ ನಮ್ಮ ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಕರ್ನಾಟಕದಾದ್ಯಂತ ಫಿಫ್ಟಿ ಪರ್ಸೆಂಟೇಜ್ ರೈತರು ತಮ್ಮ ಬದುಕಿಗಾಗಿ ವ್ಯವಸಾಯ ಮಾಡ್ತಾ ಸರ್ಕಾರಿ ಭೂಮಿ ಒಳಗೆ ಅಥವಾ ತಂದೆಗೆ ನಾಲ್ಕೈದು ಜನ ಮಕ್ಕಳು ಇರ್ತಾರೆ, ಐದಾರು ಕಡೆ ಬೋರ್ ಹೊಡೆದಿರ್ತಾರೆ ಅವರು. ಅಪ್ಪನ ಹೆಸ್ರಿಗೆ ಮಾತ್ರ ಪಾಣಿ ಇರ್ತೈತಿ, ಆರ್ ಆರ್ ನಂಬರ್ ಅಪ್ಪನ ಹೆಸ್ರಿಗೆ ಮಾತ್ರ ತಗೊಂಡಿರ್ತಾನವ. ಹಾಂ, ಆವಾಗ ಆಧಾರ್ ಕಾರ್ಡ್ ಅಪ್ಪನೊಂದು ಲಿಂಕ್ ಮಾಡಿದ್ರೆ ಐದಾರು ಜನ ಮಕ್ಕಳು ಹೊಡ್ಸಿರೋ ಬೋರು ಏನಾಗಿರ್ತವೆ ಅವು? ಅವು ಆಧಾರ್ ಕಾರ್ಡಿಂದ ಲಿಂಕನ್ನು ಔಟ್ ಆಗಿರ್ತವು. ದಯಮಾಡಿ ಕೃಷಿ ಚಟುವಟಿಕೆ ಮಾಡೋಂಥ ಈ ಕೃಷಿ ಕಾರ್ಮಿಕರು ಸರ್ಕಾರಿ ಭೂಮಿ ಒಳಗೆ ಬೋರನ್ನು ಹೊಡೆದು ವ್ಯವಸಾಯ ಮಾಡ್ತಾರೆ, ಅವ್ರಿಗೆ ಪಾಣಿನೇ ಇಲ್ಲ, ಆರ್ ಆರ್ ನಂಬರ್ ಇಲ್ಲದೆ ಆಧಾರ್ ಕಾರ್ಡಿಗೆ ಹೆಂಗೆ ಲಿಂಕ್ ಮಾಡ್ತಾನೆ? ಈ ಕೃಷಿ ಸಚಿವರಿಗೆ ಮುಖ್ಯಮಂತ್ರಿಗೆ ತಲೆ ಇಲ್ಲ. ಹಾಂ, ರೈತರು ವಿಚಾರಗಳನ್ನ ನೇರವಾಗಿ ಸ್ಥಳೀಯ ಶಾಸಕರು ಸರ್ಕಾರದ ಗಮನಕ್ಕೆ ಸೆಳಿಬೇಕು. ಸರ್ಕಾರದ ಗಮನಕ್ಕೆ ಸೆಳೆದು ಅಧಿವೇಶನದಾಗೆ ಆಧಾರ್ ಕಾರ್ಡ್ ಲಿಂಕನ್ನು ಯಾವುದೇ ಕಾರಣಕ್ಕೂ ರೈತರ ಪಂಪ್ ಸೆಟ್ಟಿಗೆ ಮಾಡಿಕೊಡ್ದು ಅಂತೇಳಿ ಧ್ವನಿ ಎತ್ತಬೇಕು. ಹಾಂ, ಈಗ ಧ್ವನಿ ಎತ್ತಲ್ಲ ಅಂದರೆ ನಮ್ಮ ಕೃಷಿಕರು ಈಗ ಸರ್ಕಾರಿ ಭೂಮಿ ಒಳಗೆ ಬೋರನ್ನು ಹೊಡೆದು ಕರೆಂಟ್ ಕಲೆಕ್ಷನ್ ತಗೊಂಡು ಆರ್ ಆರ್ ನಂಬರ್ ಇಲ್ದಾರೆ ಏನು ಮಾಡ್ತಾರೆ ಅವ್ರೀಗ? ಅವರು ಅನಾಥರ ಆಗೋದಲ್ಲ. ಕೃಷಿ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಆರ್ ಆರ್ ನಂಬರ್ ಇಲ್ಲದೆ ಇರೋ ರೈತರ ಪರ ಧ್ವನಿ ಎತ್ತಿ ಹಾಂ, ಅವರಿಗೆ ಮುಂದಿನ ನಾನು ಏನು ಬದ್ಧತೆ ಕೊಡ್ತು ಅನ್ನೋದನ್ನ ಮಾತಾಡಿ ಇಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾಲ್ಕು ಐದು ಬೋರ್ ಇರೋರಿಗೆ ಲಾಸ್ಟ್ ಏನಾದ್ರು ಒಂದು ಆಧಾರ್ ಕಾರ್ಡಿಗೆ ಒಂದೇ ಬೋರ್ ಅಂತ ಮಾಡಿಬಿಟ್ರೆ ಅವ್ನು ಮೊದಲೇ ಏನು ಹೇಳೇನೆ, ಹತ್ತು ಎಚ್ ಪಿಗೆ ಮಾತ್ರ ಅಂತ ಹೇಳಿ ಐದು ಬೋರ್ ಇರ್ತಾವೆ ಒಬ್ಬ ರೈತನ ಮನೆಗೆ, ಎಂಟೆಂಟು ಎಚ್ ಪಿದು ಮೋಟ್ರ್ ತಗೊಂಡಿರ್ತಾನೆ. ಹಾಂ, ಟೋಟಲ್ ಮಾಡೋಕೆ ಹೋದ್ರೆ ನಲ್ವತ್ತು ಎಚ್ ಪಿ ಆಕೈತಿ. ಅವ್ರ ಮಕ್ಕಳು ಮೂರ್ನಾಲ್ಕು ಜನ ಇರ್ತಾರೆ, ಅಪ್ಪನ ಹೆಸರು ಒಬ್ಬನಿಗೆ ಪಾಣಿ ಇರ್ತೈತಿ, ಆ ಅಪ್ಪಂದು ಆಧಾರ್ ಕಾರ್ಡ್ ಮಾತ್ರ ಲಿಂಕ್ ತಗೋತಾನೆ, ಇನ್ನು ಉಳಿಕೆ ಮೋಟ್ರಿಗೆ. ಈ ಸಾಧಕ ಬಾಧಕನ ಕೃಷಿ ಸಚಿವರು, ಮುಖ್ಯಮಂತ್ರಿಗಳು ರೈತರ ಗಮನಕ್ಕೆ ತಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು. ನಾವೇನು ಕುರಿ ಅಲ್ಲ ರೈತರು. ನಾವು ನಾಳೆ ಅಧಿಕಾರಿಗಳು ನೋಡ್ರಿ, ಈಗ ಸುಮ್ಮನೆ ರೈತರು ಇವತ್ತಿನ ಕೆಲಸ ಮಾಡೋಂಥ ಸಂದರ್ಭ ಬಿಟ್ಕೊಂಡು ನಾವು ಡಿ ಸಿ ಆಫೀಸು ಮುಂದ್ಗಡೆ ಹೋಗಿ ಈಗ ಧರಣಿ ಸತ್ಯಾಗ್ರಹ ಮಾಡೋಂಥ ಸನ್ನಿವೇಶಗಳನ್ನ ಇವ್ರು ತರ್ತಾರೆ. ಸ್ಥಳೀಯ ಶಾಸಕರು ಇಂಥದ್ದನ್ನ ಹೋಗಿ ಅಲ್ಲಿ ಸುದ್ದಿ ಮಾಡ್ಬೇಕು ನಮಗೆ. ನೋಡಪ್ಪ, ಆರ್ ಆರ್ ನಂಬರ್ ಇಲ್ದರು ಅರ್ಧ ಪರ್ಸೆಂಟೇಜ್ ಜನ ಇದ್ದಾರೆ, ಇವ್ರನ್ನ ಅಕ್ರಮ ಸಕ್ರಮದಾಗೂ ನಾವು ತೆಗೆದ್ಬಿಟ್ಟಿವಿ. ಈಗ ಅವರು ಅಕ್ರಮ ಪಂಪ್ಸೆಟ್ದಾರರು ಅಂತ ನಾವು ಗುರುತಿಸಬಾರ್ದು. ಅವರು ಅವರು ಕೃಷಿ ಕಾರ್ಮಿಕರು, ನಮ್ಮ ದೇಶಕ್ಕಾಗಿ ದುಡಿಮೆ ಮಾಡಿಕೊಟ್ಟು ಅವರು ಜೀವನ ಭದ್ರತೆಯೂ ಮಾಡ್ಕಿಂದರೆ ಅಂಥವ್ರು ಸೇಫಾಗಿ ನಮ್ಮ ಸರ್ಕಾರ ನಿಲ್ಬೇಕು ಅನ್ನೋ ಧ್ವನಿ ಎತ್ತಕ್ಕೆ ಯಾರೂ ಇಲ್ಲ ಅಂದರೆ ನೋಡ್ರಿ ಸರ್, ನಾನು ಒಬ್ಬ ಏಕಾಂಗಿ ಹೋರಾಟ ಆದ್ರೂ ತಾನೇ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಈಗೇನು ಈಗ ಕೃಷಿ ಪಂಪ್ಸೆಟ್ನರು ಐದಾರೋ ಅಷ್ಟು ಜನನು ನಮ್ಮಂಥ ಒಬ್ಬ ಹೋರಾಟಗಾರನ ಜೊತೆಗೆ ಅಷ್ಟೂ ಸೇರಿ ಡಿ ಸಿ ಆಫೀಸ್ ಮುಂಭಾಗ ಹೋರಾಟ ಮಾಡೋಕ್ಕೆ ಅವರೆಲ್ಲ ನಮ್ಮಂಥ ರೈತ ಮುಖಂಡರ ಜೊತೆ ಕೈ ಜೋಡಿಸಿ ಬರಬೇಕು. ನಾನೊಬ್ಬ ರೈತ ಮುಖಂಡ ಅಂತಲ್ಲ, ಪ್ರತಿಯೊಬ್ಬ ರೈತ ಅವನವನ ಮನೆ ಮುಖಂಡಾಗಿ ಬರ್ಬೇಕಲ್ಲಿ. ಬೇಕಾದ್ರೆ ನನ್ನ ನಂಬರ್ ತಗೊಳ್ರಿ, eight four three one nine two double four double one. ನನಗೆ ಕರೆ ಮಾಡಿರಿ, ನಿಮ್ಮ ಜೊತೆ ನಾನು ಇರ್ತೀನಿ. ಇಷ್ಟು ಹೇಳಿ ಮಾಡ್ತಾಯಿದ್ದೀನಿ.
ಈ ಆಧಾರ್ ಕಾರ್ಡನ್ನು ಆರ್ ಆರ್ ನಂಬರಿಗೆ ಸೇರಿಸೋ ವಿಚಾರದಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಅಂದರೆ ಕೃಷಿ ಸಚಿವರು, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಯ್ದೆಯನ್ನು ಪಾಸ್ ಮಾಡಿದ ಉದ್ದೇಶವಾಗಿ ಇವತ್ತು ಆಗ್ತಾ ಇದೆ, ಆರ್ ಟಿ ಸಿ ಮಾಡ್ತಿದ್ದಾರೆ. ರೈತರು ನಿಮ್ಮ ಕಂಗಾಲ ಆಗ್ತಾರೆ, ನಾಲ್ಕು ಜನ ಇಲ್ಲ, ಒಬ್ಬರಿಗೆ ಮಾತ್ರ ಆರ್ ಆರ್ ನಂಬರ್ ಸಿಗ್ತದೆ ಬೋರು ಅಂತ ಹೇಳ್ತೀರಿ. ಈಗ ಅವರೆಲ್ಲ ರೈತರು ನಿಮ್ಮ ಜೊತೆ ಸೇರಿ ಹೋರಾಟಕ್ಕೆ ಸಿದ್ಧರಾಗ್ತಾರಾ ಅನ್ನೋ ಪ್ರಶ್ನೆ.
ಸಿದ್ಧರಾಗ್ತಾರೆ ಅಂದರೆ ಸರ್, ಈಗ ನಮಗೀಗ ಪಾಣಿ ಇದ್ದವಂಗೆ ಆರ್ ಆರ್ ನಂಬರ್ ಸಿಕ್ಬಿಟ್ಟೈತಿ. ಈಗ ನಾವು ರೈತ ಕಾರ್ಮಿಕರು ಸರ್ಕಾರಿ ಭೂಮಿ ಒಳಗೆ ವ್ಯವಸಾಯ ಮಾಡ್ತಾಯಿದ್ದೀವಿ, ನಮಗೆ ಭೂ ಹಕ್ಕು ಇನ್ನೂ ಸಿಗನೇ ಇಲ್ಲ. ನಮಗೀಗ ನಮಗೆ ಆರ್ ಆರ್ ನಂಬರ್ ಇಲ್ಲ. ಆರ್ ಆರ್ ನಂಬರ್ ಇಲ್ದರ್ನ ಗತಿ ಇವತ್ತು ನಾವು ಆಧಾರ್ ಕಾರ್ಡ್ನ ಹೆಂಗೆ ಜೋಡ್ಸೋಕೆ ಬರ್ತೈತಿ? ದಯಮಾಡಿ ಸ್ಥಳೀಯ ಶಾಸಕರು ಇದನ್ನ ವಿಧಾನಸೌಧದಾಗೆ ಬಹಿರಂಗವಾಗಿ ಕೃಷಿ ಸಚಿವರನ್ನ, ಮುಖ್ಯಮಂತ್ರಿನ ಇದ್ರ ಬಗ್ಗೆ ಸ್ಪಷ್ಟವಾದ ನಿಂದನೆ ಮಾಡಿಸ್ಬೇಕು, ವಿಚಾರನ ಕೊಡ್ಬೇಕು ನಾವು. ಇವರು ಸ್ಥಳೀಯ ಶಾಸಕರು ಅಲ್ಲಿ ಧ್ವನಿ ಎತ್ತಲ್ಲ ಅಂದರೆ ನಾವು ಸ್ಥಳೀಯ ಶಾಸಕರು ಮುಂದ್ಗಡೆ ನಮ್ಮ ಈ ಬೋರ್ವೆಲ್ ಏನು ಹೊಡ್ಕೊಂಡು ಪಂಪ್ಸೆಟ್ಗಳನ್ನ ಬಳಸ್ತಾ ಇದ್ದೀವಿ, ನಾವು ಪಾಣಿ ಇಲ್ದೇನೆ ಆರ್ ಆರ್ ನಂಬರ್ ಇಲ್ದಂಥ ರೈತರು ಧರಣಿ ಸತ್ಯಾಗ್ರಹ ಮಾಡ್ತೀವಿ.
ನಾವೀಗ ಪಾಣಿ ಇಲ್ದಂಥ ವ್ಯವಸಾಯ ಮಾಡ್ತಕ್ಕಂಥ ಕೃಷಿ ಕಾರ್ಮಿಕರು ಹೆಚ್ಚು ಕಡಿಮೆ ಸಾಗರದಕ್ಕೆ ಫಿಫ್ಟಿ ಪರ್ಸೆಂಟೇಜು ನಮ್ಮವು ಬೋರ್ ಇದ್ದವು, ಮತ್ತು ನಾವು ಕರೆಂಟ್ ಕಲೆಕ್ಷನು ತೆಗೆದೆವು. ನಮ್ಮನ್ನ ಅಕ್ರಮ ಕರೆಂಟು ಪಡೆದರು ಅಂತೇಳಿ ಬಿಂಬಿಸ್ತಾರೆ ಮೆಸ್ಕಾಂನವರು. ನಾವು ಅಕ್ರಮ ಅಂದರೆ ಏನು ಕಳ್ಳರ? ನಾವು ನಮ್ಮ ಬದುಕಿಗಾಗಿ ನಾವು ವ್ಯವಸಾಯ ಮಾಡ್ತಾಯಿದ್ದೀವಿ. ನಾವು ಬೆಳೆದಿರೋ ಫುಡ್ಡನ್ನು ಹೆಚ್ಚುವರಿ ಸರ್ಕಾರಕ್ಕೆ ಕೊಡ್ತಾಯಿದ್ದೀವಿ. ನಮಗೆ ಆರ್ ಆರ್ ನಂಬರ್ ತೆಗೆಯೋಕ್ಕೆ ಪಾಣಿ ಇಲ್ಲ. ದಯಮಾಡಿ ಆಧಾರ್ ಕಾರ್ಡು ನಮಗೆ ಲಿಂಕ್ ಮಾಡೋಕ್ಕೂ ಬರೋದಲ್ಲ. ಆಧಾರ್ ಕಾರ್ಡ್ ಲಿಂಕ್ ಮಾಡೋಕ್ಕೆ ಬರದೆ ನಮ್ಮನ್ನೇನಾರು ಅಕ್ರಮ ಕರೆಂಟು ಕಳ್ಳತನ ಮಾಡಿದರು ಅಂತ ಏನಾರು ಹೊರಗಿಟ್ಟು ನಮಗೆ ಬೇರೆ ರೀತಿ ದಂಡ ಗಿಂಡ ವಿಧಿಸಿದ್ರೆ ನಾವು ಶಾಸಕರು ಮನೆ ಮುಂಭಾಗ ನಾವು ಏನು ಈಗ ಪಂಪ್ಸೆಟ್ಟನ್ನು ಯೂಸ್ ಮಾಡ್ತಾಯಿದ್ದೀವೋ, ಲಿಂಕ್ ಮಾಡೋಕ್ಕೆ ಬರದೇ ಇರೋರು ಮತ್ತು ಲಿಂಕಿಗೆ ಅವಕಾಶ ಕೇಳಿದಂಥ ವಿಚಾರಕ್ಕಾಗಿ ಶಾಸಕರು ಮನೆ ಮುಂದ್ಗಡೆ ನಾವು ಎಲ್ಲ ರೈತರು ಸೇರಿ ಧರಣಿ ಸತ್ಯಾಗ್ರಹನ ಹಾಕ್ಕೊಳ್ತೀವಿ. ದಯಮಾಡಿ ಶಾಸಕರು, ಕೃಷಿ ಮಂತ್ರಿ ಮತ್ತು ಸಿದ್ದರಾಮಯ್ಯರ ಜೊತೆಗೆ ಕೂಡಲೇ ಮಾತಾಡಿ ಈ ಅಕ್ರಮವಾಗಿ ಇರ್ತಕ್ಕಂಥ ಬೋರು, ಅಕ್ರಮ ಅಂದರೆ ಕಳ್ಳರಲ್ಲ ನಾ ಹೇಳೋದು, ಸಣ್ಣ ಕೃಷಿ ಕಾರ್ಮಿಕರಿಗೆ, ಭೂ ರೈತರಿಗೆ ಏನು ಮಾಡೋಣ ಅನ್ನೋದು ಒಂದು ವಿಚಾರನ ನಮ್ಮ ಗಮನಕ್ಕೆ ತಂದು ಇವರು ಆಧಾರ್ ಕಾರ್ಡ್ ಲಿಂಕ್ ಮಾಡೋದ್ರ ಬಗ್ಗೆ, ಅದ್ರ ಹಿನ್ನೆಲೆ ಬಗ್ಗೆ ವಿಚಾರ ತಿಳಿಸ್ಬೇಕು. ಡೈರೆಕ್ಟು ಈಗ ನಾಳೆ ಇಲ್ಲಿ ರಿಪ್ಪನ್ಪೇಟೆಗೆ ಆಧಾರ್ ಕಾರ್ಡ್ ಲಿಂಕಿಗೆ ಕರೆದ್ಬಿಟ್ರು ಅಭಿಯಂತಕರು, ಮುಗ್ಧ ರೈತರು ಹೋಗಿ ಹೋಗಿ ಕೊಟ್ಬಿಡ್ತಾರೆ. ಆವಾಗ ಪರಿಸ್ಥಿತಿ ಏನಾಗೈತೆ ನಮಗೆ? ನಾಳೆ ನಮ್ಮ ಬ್ಯಾಂಕ್ನಾಗ ಅಕೌಂಟ್ನಾಗ ದುಡ್ಡು ಇರ್ತೈತಿ, ಇವ್ರು ಕೊನೆಗೆ ಆಟೋಮೆಟಿಕ್ಲಿ ಬ್ಯಾಂಕ್ ಅಕೌಂಟಿಂದ ದುಡ್ಡು ಜಮಾ ಮಾಡ್ಕೊಬಿಟ್ರೆ ಅಕ್ರಮ ಮೋಟ್ರಿನರ್ಧ. ದಯಮಾಡಿ ನಾವು ಆ ಟೈಪ್ ಮಾಡೋಕ್ಕೆ ನಾವು ರೈತರಿಗೆ ಭಯ ಭೀತಿ ಐತಿ. ಸ್ಪಷ್ಟೀಕರಣ ಶಾಸಕರು ಕೊಡ್ಬೇಕು ನಮಗೆ, ಕೃಷಿ ಸಚಿವರು, ಮುಖ್ಯಮಂತ್ರಿ ಮೂರು ಜನನೂ ಕೊಡ್ಬೇಕು. ಇಲ್ಲ ಕಷ್ಟ ಸ್ಥಿತಿಯಾಗಿರ್ತೈತಿ. ಸ್ನೇಹಿತರೆ, ಈಗ ನಾವು ಕೃಷಿ ಸಚಿವರು, ಮುಖ್ಯಮಂತ್ರಿ ಮತ್ತು ಸ್ಥಳೀಯ ಶಾಸಕರಿಗೆ ಹೇಳ್ತೀವಿ. ಬಟ್ ನಮ್ಮ ಸ್ಥಳೀಯ ಸಂಸದರನ್ನ ನಾವು ಹೊರಗೆ ಬಿಡ್ತಾ ಇಲ್ಲ. ಸ್ಥಳೀಯ ಸಂಸದರು ಇದ್ರ ಬಗ್ಗೆ ಸುದ್ದಿ ಮಾಡಬೇಕು. ಸ್ಥಳೀಯ ಸಂಸದರು ಇವತ್ತು ನಮಗೆ ಒಂದು ಏಳೆಂಟು ತಾಲೂಕು ಮಟ್ಟದಾಗೆ ಫಿಫ್ಟಿ ಪರ್ಸೆಂಟೇಜ್ ಜನರಿಗೆ ಆರ್ ಆರ್ ನಂಬರ್ ಇಲ್ಲಲ್ಲ, ಸ್ಥಳೀಯ ಸಂಸದರು ಇದ್ರ ಬಗ್ಗೆ ಏನಾದ್ರು ಒಂದು ಸುದ್ದಿ ಸುದ್ದಿ ಎತ್ತಾ ಇದ್ದಾರೆ ಇವರು. ಬರೇ ಮಂತ್ರಿಗಳು ಅವರು ಚಾಟಿಂಗ್ ಮಾಡೋದು, ಇವ್ರಿಗೆ ಏನು ಹೊಡೆದೈತಿ ಚಾಟಿಂಗ್ ಮಾಡೋಕ್ಕೆ? ಇವ್ರ ಇವ್ರ ಕೆಲಸನ ಸ್ಪಷ್ಟವಾಗಿ ವಿಧಾನಸೌಧಕ್ಕೆ ಮತ್ತು ಪಾರ್ಲಿಮೆಂಟ್ಗಳಿಗೆ ಗಮನ ಹರಿಸ್ಬೇಕು ಇವರು. ಇವ್ರನ್ನ ನಾವು ಆರಿಸಿದೆ ಅಂತಕ್ಕೆ ಪಾರ್ಲಿಮೆಂಟ್ ಕೋರ್ಟು, ವಿಧಾನಸಭೆ ಕೋರ್ಟಿಗೆ ಆಯ್ಕೆ ಮಾಡಿರೋದು ನಾವು. ಸಚಿವರು ಗಮನಕ್ಕೂ ತರ್ತಾ ಇದ್ದೀನಿ. ಸಚಿವರೇ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ fifty percentage R R number ಇಲ್ಲದಂಥ ರೈತರು ಇವತ್ತು ಸರ್ಕಾರಿ ಭೂಮಿ ಒಳಗೆ ನಾವು ಕೃಷಿ ಪಂಪ್ಸೆಟ್ಟನ್ನು ಅಳವಡಿಸ್ಕೊಂಡು ಬೆಳೆ ಮಾಡ್ತಾಯಿದ್ದೀವಿ. ನಾವು ಬೆಳೆ ಮಾಡಿ ನನ್ನ ಕುಟುಂಬ ಹೊಟ್ಟೆ ಹರ್ಕೊಂಡು ನಿಮ್ಮ ಸರ್ಕಾರದಿಂದ ನಾವು ಆಹಾರ ಭದ್ರತೆ ಬೇಡ್ದೇ ಪುನಃ ನಿಮ್ಮ ಸರ್ಕಾರಕ್ಕೂ ಆಹಾರನ ಒದಗಿಸ್ತಾ ಇದ್ದೀವಿ. ನಮ್ಮ ಆರ್ ಆರ್ ನಂಬರ್ ಇಲ್ದರ ಕಥೆಯನ್ನು ಏನು ಮಾಡಿದ್ರಿ ನೀವು? ನಮಗೀಗ ಆರ್ ಆರ್ ನಂಬರ್ ತೆಗನಕ್ಕೆ ನೀವು ಅನುಮತಿ ಇರೋದನ್ನೂ ತೆಗ್ದಾಕಿರಿ. ಈಗ ಬಟ್ ಈಗ ಈಗ ನಾವು ಆಧಾರ್ ಕಾರ್ಡ್ ಲಿಂಕನ್ನು ಹೆಂಗೆ ಮಾಡೋದು? ನಾವೀಗ ಫಿಫ್ಟಿ ಪರ್ಸೆಂಟೇಜು ರೈತರು. ದಯಮಾಡಿ ಕೃಷಿ ಸಚಿವರು ಇದ್ರ ಬಗ್ಗೆ ಈಗ ಬಹುಶಃ ನಾಳೆ ನಾಡ್ದು ನಮಗೆ ಸ್ಪಷ್ಟೀಕರಣ ಮಾಡಬೇಕು. ನಾವೀಗ ಡಿ ಸಿ ಆಫೀಸ್ ಮುಂಭಾಗ ಎಲ್ಲ ರೈತರು ಧರಣಿ ಸತ್ಯಾಗ್ರಹ ಮಾಡೋರೊಳಗೆ ನಿಜ ನಮ್ಮ ಶಿವಮೊಗ್ಗ ಜಿಲ್ಲಾ ಎಲ್ಲ ರೈತರಿಗೂ ನಾನು ಕ್ಷಮೆ ಕೇಳ್ಕೊತಾ ಇದ್ದೀನಿ. ರೈತರೇ, ನೀವು ಸುಮ್ಮನೆ ನಿಮ್ಮ ಮನೆಯಲ್ಲಿ ತಟಸ್ಥ ಸ್ಥಿತಿಯಲ್ಲಿ ಇರಬೇಡ್ರಿ. ದಯಮಾಡಿ ಸರ್ಕಾರ ಪ್ರತಿದಿನ ಏನೇನು ಬದಲಾವಣೆ ತರ್ತೈತಿ ಅನ್ನೋದ್ರ ಬಗ್ಗೆ ಸ್ವಲ್ಪ ವಾರ್ತೆ ಓದ್ರಿ, ಮಾಧ್ಯಮನೂ ನೋಡ್ರಿ. ಹಾಂ, ನೀವೆಲ್ಲ ಎಚ್ಚೆತ್ತು ಕೂರ್ಬೇಕು. ನೀವು ಯಾಕಪ್ಪ ನೀವು ಕಿವಿಗೆ ಹತ್ತಿ ಬಟ್ಟೆ ಹಾಕಿಂದರ್ ಥರ ನಿಮ್ಮ ನಿಮ್ಮ ಮನೆಯಲ್ಲಿ ಮುಗ್ಧರ ಥರ ಇರ್ತೀರಿ? ನೀವು ಯಾರೂ ಮುಗ್ಧರಲ್ಲ. ನಿಮ್ಮ ಮಕ್ಕಳು ಎಜುಕೇಷನ್ ಐತಿ, ಎಜುಕೇಷನ್ ಐತಿ, ಬೇರೆ ಬೇರೆ ಎಲ್ಲ ಥರ ವಿಚಾರದ ನೀವು ಪ್ರಬಲ ಶಕ್ತಿ ಐತಿ, ಹಣಕಾಸು ಐತಿ ನಿಮ್ಮ ಹತ್ರ. ಬರ್ರಿ, ಹೊರಗೆ ಬರ್ರಿ, ಹೋರಾಟ ಮಾಡೋಣ. ನಾನು ನಿಮ್ಮ ಜೊತೆಗಿರ್ತೀನಿ. ನೀವು ನಾಯಕರು, ನಾನು ನಾಯಕ. ನಮ್ಮೆಲ್ಲರ ಹೋರಾಟ ಧ್ವನಿ ವಿಧಾನಸೌಧ ಪಾರ್ಲಿಮೆಂಟಿಗೆಲ್ಲ ಮುಟ್ಲಿ. ಇವರು ಡಿಜಿಟಲ್ ಇಂಡಿಯಾ ತಂದು ನಮಗಿಲ್ಲಿ ಒಳಗಡೆಯಿಂದ ಕತ್ರಿ ಹೊಡಿತಾ ಇದ್ದಾರೆ. ನಾಳೆ ನಿನಗೆ ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಅಲ್ಲ, ನೀನು ಇಲ್ಲಿಂದ ಗಡಿಪಾರ ಆಗ್ಬೇಕೀಗ. ಐನೂರು ರೂಪಾಯಿ ಹೆಂಗೆ ಬಂತು ಅಂತ ಲೆಕ್ಕ ಕೊಡ್ಬೇಕು ನಾಳೆಯಿಂದ ನೀನು ಲೆಕ್ಕ ಹಾಕ್ಬೇಕು. ರೈತರೇ, ನೀವು ಮನೆಯಲ್ಲಿ ಸುಮ್ಮನೆ ಮುಗ್ಧ ಜನರ ಥರ ಇರಬೇಡ್ರಿ. ಹಿಂದೆ ಕಾಗೋಡು ತಿಮ್ಮಪ್ಪ ಬಂಗಾರಪ್ಪ ಇರ್ಬೇಕಾರೆ ನಮ್ಮ ಪರವಾಗಿ ಅವ್ರು ಹೋರಾಟ ಮಾಡೋರು ಅಂತ ನಾವು ಮನೆ ಕೂತ್ಕೊಂಡಿವು. ಈಗ ಅಂಥ ನಾಯಕರೆಲ್ಲ ಇಲ್ಲ. ಅಂಥ ನಾಯಕರೆಲ್ಲ ಪಾಪ ಬಂಗಾರಪ್ಪನವ್ರು ಇದ್ದರೆ ಪಾಪ ಮರಣ ಅಂದರು. ನಮ್ಮ ಕಾಗೋಡು ತಿಮ್ಮಪ್ಪ ನಾಯಕರಂತರಿಗೆ ಧ್ವನಿ ಮಾಡೋಕ್ಕೆ ನಾವು ಅವರು ಈ ಜೀವಂತ ಇರೋ ತನಕ ಶಾಸಕ ಸ್ಥಾನನಾರು ಕೊಟ್ಟಿದ್ರು ಇವತ್ತು ಧ್ವನಿ ಮಾಡ್ತಾ ಇರ್ತಿದ್ರು. ಎಂಥ ಮಳೆಗೆ ಕಾಲು ಒಂದು ತಲೆಗೆ ಟೋಪಿ ಹಾಕಿನಲ್ದಂಗೆ ಮಳೆಗಾಲದ ತಿರುಗಿ ಒದ್ದಾಡ್ತಾ ಇದ್ದಾರೆ ರೈತರ ಪರವಾಗಿ. ದಯಮಾಡಿ ನಾವು ಯುವಕರು ನಾವು ಯುವಕರು ಇವತ್ತು ಅವ್ರ ಬಗ್ಗೆ ಯೋಚನೆ ಮಾಡಬೇಕು. ದಯಮಾಡಿ ನೀವೆಲ್ಲ ಹೊರಗೆ ಬರ್ರಿ, ನಾವು ಹೇಳೋಣ, ರಗಳೆ ಮಾಡೋಣ, ನಮ್ಮ ಹೋರಾಟ ಮಾಡಿ ನ್ಯಾಯ ತಗೋಣ. ದಯಮಾಡಿ ನಿಮ್ಮ ಧ್ವನಿಗೆ ನಾನು ಇರ್ತೀನಿ. ನಾನೇನು ದೊಡ್ಡ ನಾಯಕ ಅಲ್ಲ. ನಿಮಗೆ ಆಗ್ತಕ್ಕಂಥ ನೋವುಗಳಿಗೆ ನನಗೆ ಹೊಟ್ಟೆ ಉರಿದು ಮಾಧ್ಯಮಗಳಿಗೆ ಸುದ್ದಿ ಮಾಡಿ ನಿಮ್ಮ ಎಲ್ಲ ಜನರ ಗಮನ ಸೆಳೀತಾ ಇದ್ದೀನಿ ನಾನು. ದಯಮಾಡಿ ಬರ್ರಿ, ನನಗೇನಿದ್ರಿಂದ ಲಾಭ ಇಲ್ಲ, ಬಟ್ ನಿಮ್ಮ ಜೊತೆಗೆ ನಾನು ಹೋರಾಟಕ್ಕೆ ನಿಲ್ತೀನಿ. ದಯಮಾಡಿ ಬರ್ರಿ. ಜೈ ಹಿಂದ್, ಜೈ ಕರ್ನಾಟಕ.